ಎಲ್ಲರಿಗೂ ನಮಸ್ಕಾರಗಳು. GanakaRanga ಧಾರವಾಡ ಸಂಸ್ಥೆಯವರು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ನಮ್ಮ ದೇಶದಲ್ಲಿ ಪ್ರಕರಣಗಳನ್ನಾಧರಿಸಿದ ಕಿರುಗತೆ ಸ್ಪರ್ಧೆ ಆಯೋಜನೆ ಮಾಡಿದ್ದಾರೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ನನಗೆ ತುಂಬ ಖುಷಿ ಅನಿಸುತ್ತದೆ. ಕಿರುಗತೆ ಹೆಸರು ದರ್ವೇಶ್ ಕಂಪನಿ. ರಾಯಚೂರಿನಲ್ಲಿ ವಾಸವಾಗಿದ್ದ ಮಲ್ಲು ಮತ್ತು ಆತನ ಹೆಂಡತಿ ಸಿಹಿ ಅನ್ನುವ ದಂಪತಿಗಳು ತಮ್ಮ ವ್ಯಾಪಾರ ಮಾಡುವ ಕಾಯಕದೊಂದಿಗೆ ಮಕ್ಕಳೊಂದಿಗೆ ತುಂಬ ಸಂತೋಷವಾಗಿ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದರು. ಮಲ್ಲುನ ಆತ್ಮೀಯ ಗೆಳೆಯ ಬೆಟ್ಟಪ್ಪ. ಮಲ್ಲು ಬಂದು, ಬೆಟ್ಟ ಬೆಟ್ಟ, ಆನ್ಲೈನ್ ಆ್ಯಪ್ನಲ್ಲಿ ಒಂದಕ್ಕೆರಡು ರೊಕ್ಕ ಬರ್ತಾವಂತೆ, ನಾವು ಹಾಕಿ ನೋಡಮು ಅಂತ ಬೆಟ್ಟನ ಮನೆಗೆ ಬಂದ. ಯಪ್ಪ ಶಿವ ಮಲ್ಲು, ಅವೆಲ್ಲವೂ ಡೂಪ್ಲಿಕೇಟ್ ಕಂಪನಿಗಳು ಇರ್ತವಲೇ, ಅವ್ರ ಸವಾಸ ಬ್ಯಾಡ ನಮ್ಗ ಅಂದ. ಏ ಬೆಟ್ಟ, ನನ್ನ ಮೇಲೆ ನಂಬಿಕೆ ಐತೋ ಇಲ್ಲೋ, ನಾನು ಶ್ರೀಮಂತ ಆದ್ರ ನಿನಗೆ ಹೊಟ್ಟೆ ಉರಿ ಏನು ಅಂತ ತನ್ನ ಗೆಳೆಯನಿಗೆ ಸಿಟ್ಟು ಮಾಡಿಕೊಂಡು ಕೇಳಿದ. ದುಡಿಯದೆ ದುಡ್ಡು ಎಲ್ಲೂ ಬರುವುದಿಲ್ಲ ಮಲ್ಲು, ಬೇಡ ಅದರ ಸವಾಸ ಬೇಡ ನಮಗ ಅಂದ. ಏ ನೀ ಹಾಕಿದ್ರೆ ಹಾಕು, ಬಿಟ್ರೆ ಬಿಡು, ನಮ್ಮ ಓಣ್ಯಾಗ ಎಲ್ಲರೂ ಹಾಕ್ಯಾರ, ದಿನ ದುಡ್ಡು ಬರಕತ್ತಾವು. K S R T C conductor Thimmappa ತೋರ್ಸ್ಯಾನ ನನಗೆ, ಅವಾಗ ಈಗಾಗಲೇ ದಿನಕ್ಕೆ ಐದುನೂರು ರೂಪಾಯಿ ಬಡ್ಡಿ ಅಂತೆ ಹತ್ತು ಸಾವಿರಕ್ಕೆ ಹದಿನೈದು ನೂರು ಬಂದುಬಿಟ್ಟವು. ಇಪ್ಪತ್ತು ದಿನದಾಗ ನಮ್ಮ ರೊಕ್ಕ ನಮ್ಗೆ ಬರ್ತಾವು, ಆಮೇಲೆ ಏನಾದರೂ ಆಗಲಿ ಅಂತ ಹೇಳ್ದ. ಸರಿ ನಿನ್ನಿಷ್ಟ, ನೀನು ಶ್ರೀಮಂತ ಆದರೆ ನನಗೂ ಖುಷಿನೇ ಅಂದ ಬೆಟ್ಟ. ಹಾಗಾದರೆ ತಗೋ ಫೋನು, ಹಾಕು ಅವ್ರಿಗೆ ದುಡ್ಡು ಹತ್ತು ಸಾವಿರ. ನನಗೆ ಈ ಫೋನ್ಪೇ ಮಾಡೋಕ್ಕೆ ಬಂದಿದ್ರ ನಿನ್ನಲ್ಲಿ ಬರೋನಲ್ಲ ನಾನು, ಯಾರಿಗಾನ ಫೋನ್ ಕೊಟ್ಟರೆ ಇರೋ ದುಡ್ಡು ಅವರೇ ಹಾಕ್ಕೊಂಡು ಬಿಟ್ಟರೆ ಏನು ಮಾಡಲಿ ಅಂತ ನಿನ್ನಲ್ಲಿ ಬಂದೀನಿ ಅಂದ. ನೋಡು, ರಾತ್ರಿ ಎಂಟು ಗಂಟೆಗೆ ಮೆಸೇಜ್ ಬರ್ತದ, ನಾವೇನು ಮಾಡೋದು ಬೇಕಿಲ್ಲ, ಅವರೇ ಹೇಳ್ತಾರೆ, ಅವ್ರು ಹೇಳ್ದಂಗೆ ಒತ್ಕೊಂತ ಹೋಗೋದಲ್ಲೇ ಬೆಟ್ಟ ಅಂದ. ಸರಿನಪ್ಪ, ನಾನು ಬೇಡ ಅಂದರೂ ನೀನು ಕೇಳೋದಿಲ್ಲ, ಕೊಡು ನೀನು ಫೋನು, ಹಾಕ್ತೇನೆ, ನೀನು ಹಾಳಾದರೆ ಹೊಣೆ ನಾನಲ್ಲ ಅಂದ ಬೆಟ್ಟ. ನಾನು ಶ್ರೀಮಂತ ಆಗ್ತೇನಂತ ನಿನಗೆ ಹೊಟ್ಟೆ ಕಿಚ್ಚ ಬೆಟ್ಟ ನಿನಗೆ.
ದರ್ವೇಶ್ ಕಂಪನಿಗೆ ಹಾಕಿದವರಿಗೆ ಜಗ್ಗಿ ಬಂದವ ರೊಕ್ಕ, ನೀನು ಹಾಕು ಬಡನ ಅಂತ ಬೆಟ್ಟಗೆ ಹೇಳಿದ ಮಲ್ಲು. ಹಾಕಿದ ಬೆಟ್ಟ ಹತ್ತು ಸಾವಿರ ದರ್ವೇಶ್ ಕಂಪನಿಗೆ. ಅವತ್ತು ರಾತ್ರಿ ಬಂತು ಐದುನೂರು ರೂಪಾಯಿ ಇವನ ಅಕೌಂಟಿಗೆ. ಈ ಸುದ್ದಿ ಇಡೀ ಊರಿನ ತುಂಬೆಲ್ಲ ಕಾಡ್ಗಿಚ್ಚಿನಂತೆ ಹಬ್ಬಿ ಒಂದು ವಾರದೊಳಗೆ ಸಾವಿರಾರು ಜನ ಲಕ್ಷಾಂತರ ರೂಪಾಯಿ ಹಾಕಿದರು. ಗಂಡನಿಗೆ ಗೊತ್ತಿಲ್ಲದ ಹೆಂಡತಿ, ಹೆಂಡತಿಗೆ ಗೊತ್ತಿಲ್ಲದೆ ಗಂಡ. ಒಮ್ಮೆಲೆ ಬಹಳ ದುಡ್ಡು ಬಂದ ಕೂಡಲೇ ಸರ್ಪ್ರೈಸ್ ಕೊಡಬೇಕಂತ ಮನೆಯಲ್ಲಿ, ಬ್ಯಾಂಕ್ನಲ್ಲಿ, ಅಕ್ಕಪಕ್ಕದ ಮನೆಯವರ ಹತ್ತಿರ ಕೈಗಡ ಬಾಯಿಗಡ ಕೆಲವರು ಸಾಲ ಮಾಡಿ, ಇನ್ನೂ ಕೆಲವು ಜನ ತಮ್ಮ ಒಡವೆ ವಸ್ತ್ರ ಮಾರಿ, ಮತ್ತು ಕೆಲವರು ತಮ್ಮ ಪ್ಲಾಟ್ ಒತ್ತೆ ಇಟ್ಟು ಈ ದರ್ವೇಶ್ ಕಂಪನಿ ಆನ್ಲೈನ್ ಆ್ಯಪ್ನಲ್ಲಿ ದುಡ್ಡು ಹಾಕಿದರು. ಹದಿನೈದು ದಿನ ನಡೀತು ಕಂಪನಿ. ಎಲ್ಲರೂ ತಮಗೆ ಬಂದ ಬಡ್ಡಿ ಲೆಕ್ಕ ಹಾಕುತ್ತಾ ಕುಳಿತಿದ್ದರು. ತಮ್ಮ ಗಂಟಿನ ಬಗ್ಗೆ ಗಮನ ಇರಲಿಲ್ಲ ಇವರಿಗೆ. ರಾತ್ರೋರಾತ್ರಿ ಆ ಆ್ಯಪ್ ಮಾಯವಾಯಿತು ಇಪ್ಪತ್ತನೇ ದಿನಕ್ಕೆ. ಇವತ್ತು ನೈಟು ಇವತ್ತು ನೆಟ್ವರ್ಕ್ ಸಮಸ್ಯೆ ಇರಬಹುದು ಅಂತ ಒಂದು ದಿನ ಸುಮ್ಮನೆ ಇದ್ರು. ಮರುದಿನ ಚಾಲು ಆಯಿತು ಗುಸುಗುಸು. ಹೊರಗ ಹೇಳುವಂತಿಲ್ಲ, ಒಳಗ ನುಂಗುವಂತಿಲ್ಲ. ನುಂಗಿದ್ರೆ ಕಟ್ಟಿದ ದುಡ್ಡೆಲ್ಲ ಹೋಯಿತು, ಉಗುಳಿದ್ರೆ ಯಾವುದೋ ಅನ್ಯಾಯ ದುಡ್ಡಿರಬೇಕು ಹೋಗ್ಯದ ಈ ಮಕ್ಕಳದು ಅಂತಾರೆ ಅಂದು ಒಬ್ರೊಬ್ರು ಐದೈದು ಲಕ್ಷ ಹತ್ತತ್ತು ಲಕ್ಷ ಹಾಕಿದವರು ಎರಡೂ ಮುಚ್ಕೊಂಡು ಸುಮ್ಮನೆ ಕುಂತರು. ಅದೆಲ್ಲ ರಿಮ್ಸ್ ಹತ್ರ ಆಫೀಸ್ ಮಾಡಿದಾರಲ್ಲ ಆ ಬಡ್ಡಿ ಮಕ್ಕಳು, ನಡ್ರಿ ಹೋಗೋಣ ಅಂತ ಮಲ್ಲು, ಕಂಡಕ್ಟರ್ ತಿಮ್ಮಪ್ಪ, ಹನುಮಪ್ಪ ಎಲ್ಲರೂ ಹೊಂಟ್ರು ಆಫೀಸಿಗೆ. ಅದ್ರ ಮ್ಯಾನೇಜರ್ ಅಮರಾಪುರದ ಅಂಬರೀಷ. ಅವನು ಎಂ ಬಿ ಎ ಓದಿ ನೌಕರಿ ಸಿಗದೆ ಇದ್ದುದರಿಂದ ಇವರು ಕರೆ ಮಾಡಿದ್ದು ನೋಡಿ ಮ್ಯಾನೇಜರ್ ಪೋಸ್ಟಿಗೆ ಸೇರಿದ್ದ. ಓದಿ ಕುಳಿತು ಹತ್ತು ವರ್ಷಗಳ ಕಳೆದರೂ ಒಂದು ಕಸ ಬಳಿಯುವ ನೌಕರಿ ಸಹ ಸಿಕ್ಕಿದ್ದಿಲ್ಲ ಆತನಿಗೆ. ಸಂಬಳ ಅಂತೂ ಸೊನ್ನೆ. ಬಹಳ ಬುದ್ಧಿವಂತ ಮತ್ತು ಪ್ರಾಮಾಣಿಕ ವ್ಯಕ್ತಿ ಆತ. ಆತನು ಸಹ ದರ್ವೇಶ್ ಗುಂಪುನ ನಂಬಿ ಮ್ಯಾನೇಜರ್ ಪೋಸ್ಟಿಗೆ ಐದು ಲಕ್ಷ ಹಣ ಕೊಟ್ಟು, ಅದು ಮೂರರ ಬಡ್ಡಿಯಂತೆ ಸಾಲ ಮಾಡಿ ಲಂಚ ಕೊಟ್ಟು ಕೆಲಸಕ್ಕೆ ಸೇರಿಕೊಂಡಿದ್ದ. ತಿಂಗಳಿಗೆ ಐವತ್ತು ಸಾವಿರ ಸಂಬಳ. ಒಂದು ವರ್ಷ ಕಷ್ಟಪಟ್ಟರೆ ಇನ್ನು ಮುಂದೆ ಜಾಸ್ತಿ ಸಂಬಳ ಆಗ್ತದೆ ಮತ್ತು ಒಳ್ಳೆ ಲಾಭ ಬರುವ ಕಂಪನಿ ಇದೆ ಎಂದು ಅವನೂ ಮೋಸ ಹೋಗಿ ಕಂಪ್ಯೂಟರ್ ಮುಂದೆ ಅಳುತ್ತಾ ಕುಳಿತಿದ್ದ. ಇವರೆಲ್ಲರೂ ಹೋಗಿ, ನೀನು ನಮ್ಮೂರು ಪಕ್ಕದವನಂತ ನಿನ್ನ ನಂಬಿ ಹಾಕಿದ್ವಲ್ಲೇ, ಮೋಸ ಮಾಡಿಬಿಟ್ಟೆ. ನನ್ನ ಮಗಳು ಮದುವೆಗೆ ಅಂತ ಇಟ್ಟ ದುಡ್ಡು, ನನ್ನ ಮಗನ ಓದಿಸುವ ಸಲುವಾಗಿ ಇಟ್ಟ ದುಡ್ಡು, ಅಯ್ಯೋ ಎಲ್ಲರೂ ಸಾಲು ಸಾಲಾಗಿ ತಮ್ಮ ಕಷ್ಟ ಹೇಳುತ್ತಾ ಕೆಲವರು ಅವನಿಗೆ ಹೊಡೆದೇ ಬಿಟ್ರು. ಆಫೀಸ್ ಎಲ್ಲವೂ ಧ್ವಂಸ ಆಯಿತು. ಮಲ್ಲು ಒಂದು ದಿನವನ್ನು ನೂರೆಂಟು ಆಲೋಚನೆ ಮಾಡುತ್ತಾ ಒಂದು ವರ್ಷ ಕಳೆದಂಗ ಕಳೆದ.
ಮರುದಿನ ತುಂಗಬಿಂಬ ಕನ್ನಡ ದಿನಪತ್ರಿಕೆಯಲ್ಲಿ ಬಂದ ಸುದ್ದಿ ಜ್ವಾಲಾಮುಖಿ ಅಪ್ಪಳಿಸಿದಂತೆ ಅಪ್ಪಳಿಸಿತು ಮಲ್ಲಿಕಾರ್ಜುನನಿಗೆ. ಗುಡ್ಡವೇ ಮೈಮೇಲೆ ಬಿದ್ದಂತಾಯಿತು. ಅಯ್ಯೋ ಶಿವನೇ, ನನ್ನ ಮಕ್ಕಳ ಫೀಸ್ ಹೆಂಗೆ ಕಟ್ಟಲಿ? ಬೆಟ್ಟಗೆ ಹೇಳದೆ ಮತ್ತೆ ಎರಡು ಲಕ್ಷ ರೂಪಾಯಿ ಹಾಕಿದೆ. ಅಯ್ಯೋ ಬೆಟ್ಟ, ಮನೆ ಮುಚ್ಚಿತು ನಂದು ಎಂದು ಅಳುತ್ತಾ ತುಂಗಬಿಂಬ ಕನ್ನಡ ದಿನಪತ್ರಿಕೆ ರಾಯಚೂರು ಅದನ್ನು ಓದಲು ಕೊಟ್ಟ. ಬೆಟ್ಟ ಓದಿದ. ದರ್ವೇಶ್ ಕಂಪನಿ ಮಾಲೀಕ ನಾಪತ್ತೆ ಮಲ್ಲು ಅಂದ. ಮಲ್ಲನಿಗೆ ಪ್ರಾಣ ಪಕ್ಷಿ ಹಾರಿ ಹೋದ ಅನುಭವ ಆಯಿತು. ಬೀದಿಗೆ ಬಿದ್ದನು ಮಲ್ಲ. ಪರಧನ, ಪರವಸ್ತು, ಪರರ ದುಡ್ಡಿಗೆ ಆಸೆ ಬೀಳಬಾರ್ದಲೇ ಮಲ್ಯ ಅಂತ ನಾನು ಹೇಳಿದರೆ ಎಲ್ಲಿ ಕೇಳ್ತೀಯ ನೀನು ಅಂತ ಗೆಳೆಯನ ಬೈಗುಳ ತಿಂದು ಮುಂದೇನು ಮಾಡುವುದೆಂದು ದಿಕ್ಕು ತೋಚದೆ ತನ್ನ ಮನೆಗೆ ಬಂದು ಗೆಳೆಯನ ಮಾತಿಗೆ ಬೆಲೆ ಕೊಡಲಿಲ್ಲ ನಾನು ಎಂದು ಇದ್ದುದು ಎಲ್ಲವೂ ಕಳ್ಕೊಂಡೆ, ಮುಂದೇನು ಮಾಡಲಿ ಅಂತ ವಿಲವಿಲ ಒದ್ದಾಡಿ ಅಲ್ಲಿಯೇ ಹೊಲಕ್ಕೆ ಹಾಕುವ ಔಷಧ ಬಾಟಲ್ ತಗೊಂಡು ಕುಡಿದೇ ಬಿಟ್ಟ. ವಿಷ ಸೇವಿಸಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಹಾಸಿಗೆ ಹಿಡಿದು ಮಲಗಿದ್ದಾನೆ ಮಲ್ಲು. ಇಂಥ ಮೋಸದ ಕಂಪನಿಗಳು, ಆ್ಯಪ್ಗಳು ಹೊಸ ಹೊಸ ರೂಪದಲ್ಲಿ ಹಿಂದಿನಿಂದಲೂ ಇಂದಿನವರೆಗೂ ಬರುತ್ತಲೇ ಇದ್ದಾವೆ. ಆದರೆ ನಮ್ಮ ಜನ ಮೋಸ ಹೋಗುವುದು ತಪ್ಪಿಲ್ಲ. ಎಲ್ಲಿಯವರೆಗೂ ಮೋಸ ಹೋಗುವ ಜನ ನಾವು ಇರುತ್ತೇವೆಯೋ ಅಲ್ಲಿಯವರೆಗೂ ಮೋಸ ಮಾಡುವವರು ಇದ್ದೇ ಇರುತ್ತಾರೆ. ಇಂಟೆಲಿಜೆನ್ಸ್ ಅಥವಾ ಬೇಹುಗಾರಿಕೆ ಇಲಾಖೆಯೊಂದು ನಮ್ಮ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿ ಇದೆ. ಇಂಥ ಕಂಪನಿಗೆ, ಆನ್ಲೈನ್ ಆ್ಯಪ್ಗಳಿಗೆ ಮಟ್ಟ ಹಾಕುವ ಕೆಲಸ ಆ ಇಲಾಖೆ ಮಾಡಬೇಕಿದೆ. ಜನರು ಸಹ ಈ ರೀತಿ ಒಮ್ಮಿಂದೊಮ್ಮೆಲೆ ದುಡ್ಡು ಕೊಡುವ ಕಂಪನಿಗಳ ಸುದ್ದಿ ಹರಡುತ್ತಿದ್ದಂತೆ ತಮ್ಮಲ್ಲಿ ಇರುವ ದುಡ್ಡು ಸುರಿಯಬಾರದು. ಇಂಟೆಲಿಜೆನ್ಸ್ ಇಲಾಖೆಗೆ ಮಾಹಿತಿ ನೀಡುವುದು ಒಳಿತು. ಇಂತಹ ನೂರಾರು ಕಂಪನಿ ಅಥವಾ ಗುಂಪುಗಳು ಮೇಲಿಂದ ಮೇಲೆ ಯಾವುದೋ ಆಸೆ ಆಮಿಷಗಳನ್ನು ಒಡ್ಡಿ ಬರ್ತಾನೇ ಇರ್ತವು. ನಾವು ದುಡ್ದದ್ದೇ ನಮಗಾಗುವುದಿಲ್ಲ, ಇನ್ನು ಅನ್ಯಾಯದ ದುಡ್ಡು ದುಡಿಮೆ ಹೆಂಗೆ ಕೈ ಸೇರುತ್ತದೆ ಅನ್ನುವ ಪ್ರಜ್ಞೆ ನಮ್ಮಲ್ಲಿ ಬೆಳೆಯಬೇಕು. ಒಂದು ವೇಳೆ ಹಂಗೆ ಬಂದರೂ ನಾವು ಮುಟ್ಟಬಾರದು. ಲಂಚ ವಂಚನಕ್ಕೆ ಕೈಯಾನದ ಭಾಷೆ, ಬಟ್ಟೆಯಲ್ಲಿ ಒಂದು ವಸ್ತ್ರ ಬಿದ್ದಿದ್ದರೆ ನಾನು ಕೈ ಮುಟ್ಟಿ ಎತ್ತಿದನಾದರೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಅದೇನು ಕಾರಣವೆಂದರೆ ನೀವಿಕ್ಕಿದ ದೀಕ್ಷೆಯಲ್ಲಿ ಇಪ್ಪೆನಾಗಿ ಇಂತಲ್ಲದೆ ನಾನು ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದನಾದರೆ ನೀನಾಗಲೇ ಎನ್ನ ನರಕದಲ್ಲದ್ದಿ ನೀನೆದ್ದು ಹೋಗ ಜಂಬು ಜಕ್ಕೇಶ್ವರ ಎಂದು ಹೇಳಿದ್ದಾಳೆ ಕಸಗುಡಿಸುವ ಕಾಯಕ ಮಾಡುವ ಸತ್ಯಕ್ಕ. ನಾನು ಕಸಗುಡಿಸುವ ಸಮಯದಲ್ಲಿ ಹೊನ್ನು ಬಿದ್ದರೂ ಸಹ ನನ್ನ ಕೈಯಿಂದ ಮುಟ್ಟುವುದಿಲ್ಲ, ಅದನ್ನು ಸಹ ಕಸವೆಂದು ಗುಡಿಸುವೆ. ನಾನೇನಾದರೂ ಮುಟ್ಟಿದನಾದರೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ, ನನ್ನನ್ನು ಯಾವ ಮುಲಾಜಿಲ್ಲದೆ ನರಕದಲ್ಲಿ ಅದ್ದಿ ನೀನೆದ್ದು ಹೋಗು ಎಂದು ತಾನು ನಂಬಿರುವ ಆ ಶಿವನಿಗೆ ಹೇಳಿದ್ದಾಳೆ. ಅವಳು ಕಸಗುಡಿಸುವ ಕೆಲಸ ಮಾಡಿದರೂ ಹೆಚ್ಚಿನ ಆಸೆ ಪಡದೆ ತನ್ನ ದುಡಿಮೆಯಲ್ಲಿ ತಾನುಂಡು ಮೆರೆದು ಜಗತ್ಪ್ರಸಿದ್ಧ ವ್ಯಕ್ತಿಯಾದಳು.
ಹನ್ನೆರಡನೇ ಶತಮಾನದ ಬಸವಣ್ಣನವರ ಆದಿಯಾಗಿ ಎಲ್ಲರೂ ಸತ್ಯ ಶುದ್ಧ ಕಾಯಕದಿಂದ ಬಂದುದನ್ನು ತಮ್ಮ ದಿನನಿತ್ಯದ ಜೀವನಕ್ಕೆ ಬೇಕಾಗುವಷ್ಟು ಇಟ್ಟುಕೊಂಡು ಉಳಿದ ಧನ ಧಾನ್ಯವನ್ನು ದಾಸೋಹ ಮಾಡಿ ಬದುಕಿ ಬಾಳಿದ ನಮ್ಮ ಶರಣರು ನಾಡಿಗೆ, ದೇಶಕ್ಕೆ, ಜಗತ್ತಿಗೆ ಬೆಳಕಾಗಿ ಹೋದರು. ಇಲ್ಲಿ ದರ್ವೇಶ್ ಕಂಪನಿ ಅನ್ನೋದು ಒಂದು ಮಾಯೆ ಇದ್ದಂತೆ. ಆ ಮಾಯೆಗೆ ಒಳಗಾಗದ ಬೆಟ್ಟ ಆರಾಮಾಗಿದ್ದಾನೆ. ಮಲ್ಲು ವಿಷ ಸೇವಿಸಿ ಬದುಕುಳಿದು ಚಿತ್ರಹಿಂಸೆ ಅನುಭವಿಸುತ್ತಿದ್ದಾನೆ. ದೇವಲೋಕ ಮರ್ತ್ಯಲೋಕ ಬೇರೆ ಎಲ್ಲೂ ಇಲ್ಲ. ನಾವು ಮಾಡುವ ಕೆಲಸ ಕಾರ್ಯದಲ್ಲಿ, ನಮ್ಮ ಆಸೆ ಆಕಾಂಕ್ಷೆಗಳಲ್ಲಿ ಅಡಗಿದೆ. ಇಲ್ಲಿಯೇ ಸ್ವರ್ಗ, ಇಲ್ಲೇ ನರಕ. ಜನರಿಗೆ ಮೋಸ ಮಾಡುವ ಇಂತಹ ಕಂಪನಿಗಳ ಬಗ್ಗೆ ಸರ್ಕಾರವು ಸದಾ ಜಾಗೃತ ಆಗಿರಬೇಕು. ನಮ್ಮ ದೇಶದ ನಾಯಕರು ಸಹ ತಮ್ಮ ಜೊತೆಗಿದ್ದು ಮೋಸ ಮಾಡುವ ಕಂಪನಿಗಳನ್ನು ಗುರುತಿಸುವ ಕೆಲಸ ಯಾವಾಗಲೂ ಮಾಡುತ್ತಿರಬೇಕು. ಮಾಧ್ಯಮಗಳು ಸಹ ಇಂಥ ಮುಗ್ಧ ಮನಸ್ಸಿನ ಜನರನ್ನು ಮೋಸ ಮಾಡುವ ಕಂಪನಿಗಳನ್ನು ಬಯಲಿಗೆಳೆಯುವ ಕೆಲಸ ಮಾಡಬೇಕು. ಧನ್ಯವಾದಗಳು, ವಂದನೆಗಳು, ಶರಣು ಶರಣಾರ್ಥಿಗಳು.